ವಿಷ್ಣುವಿನ ವಾಹನವಾದ ಗರುಡ ಯಾರು? ಇದೊಂದು ಅಚ್ಚರಿಯ ಕಥೆ. ಪ್ರಿಯ ಸ್ನೇಹಿತರೆ, ಶಿವಗುರು ಟಿವಿಗೆ ನಿಮ್ಮೆಲ್ಲ ಸ್ವಾಗತ. ಭಗವಾನ್ ವಿಷ್ಣು ಗರುಡ ಪಕ್ಷಿಯ ಮೇಲೆ ಕುಳಿತಿರುವುದನ್ನು ಸಾಮಾನ್ಯವಾಗಿ ಎಲ್ಲರೂ ಚಿತ್ರಗಳಲ್ಲಿ, ಫೋಟೋಗಳಲ್ಲಿ ನೋಡಿರುತ್ತೇವೆ. ಇನ್ನು ಹಿಂದೂ ಧರ್ಮದಲ್ಲಿ ಗರುಡನನ್ನು ವಿಷ್ಣುವಿನ ವಾಹನ ಎಂದು ಹೇಳಲಾಗುತ್ತದೆ. ಆದರೆ ಈ ಗರುಡ ಯಾರು? ಗರುಡ ವಿಷ್ಣುವಿನ ವಾಹನವಾಗಲು ಕಾರಣವೇನು? ಭಗವಾನ್ ವಿಷ್ಣುವಿಗೂ ಗರುಡನಿಗೂ ಇರುವ ಸಂಬಂಧವೇನು? ವಿಷ್ಣುವಿನ ದಶಾವತಾರದ ಕಥೆಯನ್ನು ನೀವು ಓದಿರಬಹುದು ಅಥವಾ ಕೇಳಿರಬಹುದು. ಆದರೆ ಇದಕ್ಕಿಂತ ಭಿನ್ನವಾದ ಕಥೆಯನ್ನು ನಾವು ನಿಮಗೆ ಹೇಳಲಿದ್ದೇವೆ. ಅದನ್ನು ನೀವು ಓದಿರಬಹುದು ಅಥವಾ ಕೇಳಿರಬಹುದು. ಬನ್ನಿ, ಇಂದು ನಾವು ವಿಷ್ಣು ಮತ್ತು ಗರುಡನ ದಂತಕಥೆಯ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಋಷಿ ಕಶ್ಯಪ್ ಅನೇಕ ಪತ್ನಿಯರನ್ನು ಹೊಂದಿದ್ದನು. ಅವರಲ್ಲಿ ಇಬ್ಬರು ವನಿತಾ ಮತ್ತು ಕದ್ರು. ಈ ಇಬ್ಬರು ಸಹೋದರಿಯರು ಪರಸ್ಪರ ಅಸೂಯೆಯ ಭಾವನೆಯನ್ನು ಹೊಂದಿದವರಾಗಿದ್ದನು. ಇಬ್ಬರಿಗೂ ಮಕ್ಕಳಿರಲಿಲ್ಲ. ಆದ್ದರಿಂದ ಪತಿ ಕಶ್ಯಪ ಇಬ್ಬರಿಗೂ ಸಂತಾನ ಭಾಗ್ಯದ ವರವನ್ನು ನೀಡಿದನು. ವನಿತೆ ಎರಡು ಶಕ್ತಿಶಾಲಿ ಪುತ್ರರನ್ನು ಕೇಳಿದರು ಮತ್ತು ಕದ್ರು ಮೊಟ್ಟೆಯ ರೂಪದಲ್ಲಿ ಹುಟ್ಟುವ ಸಾವಿರ ನಾಗಪುತ್ರರನ್ನು ಕೇಳಿದಳು. ಹಾವಿನಂತೆ ಕದ್ರುವಿನ ಸಾವಿರ ಗಂಡು ಮಕ್ಕಳು ಮೊಟ್ಟೆಯಿಂದ ಜನಿಸಿದರು ಮತ್ತು ಅವರ ತಾಯಿಯ ಸೂಚನೆಯಂತೆ ಕೆಲಸ ಮಾಡಲು ಪ್ರಾರಂಭಿಸಿದರು. ಕದ್ರುವಿಗೆ ನೀಡಿದ್ದ ವರದಲ್ಲಿ ಈಗಾಗಲೇ ಆಕೆ ಮಕ್ಕಳನ್ನು ಪಡೆದುಕೊಂಡಿದ್ದರು. ವನಿತಾಗೆ ನೀಡಿದ್ದ ವರದಿಂದ ಇನ್ನೂ ಆಕೆ ಯಾವುದೇ ಮಗುವನ್ನು ಪಡೆದಿರಲಿಲ್ಲ. ಈ ತರಾತುರಿಯಲ್ಲಿ ವನಿತಾ ಮೊಟ್ಟೆ ತಾನಾಗಿಯೇ ಒಡೆಯುವ ಮುನ್ನವೇ ಸ್ವತಃ ತಾನೇ ಒಡೆದಳು. ಅರೆ ಅಭಿವೃದ್ಧಿ ಹೊಂದಿನ ಮಗು ಮೊಟ್ಟೆಯಿಂದ ಹೊರಹೊಮ್ಮಿತು. ಅದರ ಮೇಲಿನ ದೇಹವು ಮನುಷ್ಯರಂತೆಯೇ ಇತ್ತು, ಆದರೆ ಕೆಳಗಿನ ದೇಹವು ಇನ್ನೂ ಪ್ರೌಢಾವಸ್ಥೆಯನ್ನು ತಲುಪಿರಲಿಲ್ಲ. ಆ ಮಗುವಿನ ಹೆಸರೇ ಅರುಣ. ಅರುಣ ತನ್ನ ತಾನಿ ವನಿತಾಳನ್ನು ಕುರಿತು ಹೀಗೆಂದು ಹೇಳುತ್ತಾನೆ: ತನ್ನ ತಂದೆ ಹೇಳಿದ ನಂತರವೂ ನೀವು ತಾಳ್ಮೆ ಕಳೆದುಕೊಂಡು ನನ್ನ ದೇಹವನ್ನು ಹಿಗ್ಗಿಸಲು ನನಗೆ ಬಿಡಲಿಲ್ಲ. ಆದ್ದರಿಂದ ನೀನು ನಿನ್ನ ಜೀವನವನ್ನು ಸೇವಕಿಯಾಗಿಯೇ ಕಳೆಯಬೇಕಾಗುವುದೆಂದು ನಾನು ನಿನ್ನನ್ನು ಶಪಿಸುತ್ತೇನೆ ಎಂದು ಶಾಪವನ್ನು ನೀಡುತ್ತಾನೆ. ಭಯದಿಂದ ವನಿತಾ ಎರಡನೇ ಮೊಟ್ಟೆಯನ್ನು ಒಡೆಯಲಿಲ್ಲ ಮತ್ತು ಮಗನ ಶಾಪದಿಂದ ಅವಳು ತನ್ನ ಪಂಥವನ್ನು ಕಳೆದುಕೊಂಡು ತನ್ನ ತಂಗಿಯ ಸೇವಕಿಯಾಗಿ ಬದುಕಲು ಪ್ರಾರಂಭಿಸಿದಳು. ಬಹಳ ಸಮಯದ ನಂತರ ಎರಡನೇ ಮೊಟ್ಟೆ ಒಡೆದು ಅದರಿಂದ ದೈತ್ಯಾಕಾರದ ಹದ್ದೊಂದು ಹೊರಹೊಮ್ಮಿತು. ಅದರ ಮುಖವು ಪಕ್ಷಿಯಂತಿತ್ತು ಮತ್ತು ದೇಹದ ಉಳಿದ ಭಾಗವು ಮನುಷ್ಯನಂತೆ ಇತ್ತು. ಅದು ತನ್ನ ಪಕ್ಕೆಲುಬುಗಳಲ್ಲಿ ಬೃಹತ್ ರೆಕ್ಕೆಯನ್ನು ಪಡೆದುಕೊಂಡಿತ್ತು. ಗರುಡನಿಗೆ ತನ್ನ ತಾಯಿ ಆಕೆಯ ತಂಗಿಯ ದಾಸಿ ಎಂದು ತಿಳಿದಾಗ ಅವನು ತನ್ನ ತಾಯಿಯನ್ನು ಮುಕ್ತಿಗೊಳಿಸುವಂತೆ ತನ್ನ ಚಿಕ್ಕಮ್ಮ ಕದ್ರು ಮತ್ತು ಹಾವಿನ ರೂಪದಲ್ಲಿದ್ದ ಆಕೆಯ ಪುತ್ರರನ್ನು ಕೇಳಿಕೊಳ್ಳುತ್ತಾನೆ.
ಸರ್ಪದಾಸ್ಯದಿಂದ ನಿನ್ನ ತಾಯಿಯನ್ನು ಮುಕ್ತಿಗೊಳಿಸಬೇಕಾದರೆ ನೀವು ಅಮೃತ ಮಂಥನದಿಂದ ತೆಗೆದ ಅಮೃತವನ್ನು ನಮಗೆ ತಂದುಕೊಡಬೇಕೆಂದು ಕದ್ರುವಿನ ಮಕ್ಕಳಾದ ಸರ್ಪಗಳು ಹೇಳುತ್ತವೆ. ಅಮೃತವನ್ನು ತೆಗೆದುಕೊಳ್ಳಲು ಗರುಡ ತಕ್ಷಣವೇ ಸ್ವರ್ಗಲೋಕಕ್ಕೆ ಹೊರಟನು. ಅಮೃತದ ರಕ್ಷಣೆಗಾಗಿ ದೇವತೆಗಳು ಮೂರು ಹಂತದ ಕಠಿಣ ರಕ್ಷಣಾ ಕವಚವನ್ನು ನಿರ್ಮಿಸಿದ್ದರು. ಮೊದಲ ಹಂತದಲ್ಲಿ ಬೆಂಕಿಯ ದೊಡ್ಡ ಪರದೆಗಳನ್ನು ಹಾಕಲಾಗಿತ್ತು. ಎರಡನೆಯದು ಮಾರಣಿಕ ಆಯುಧಗಳ ನಡುವಿನ ಘರ್ಷಣೆಯ ಗೋಡೆ ಮತ್ತು ಅಂತಿಮವಾಗಿ ಎರಡು ವಿಷಕಾರಿ ಹಾವುಗಳನ್ನು ಕಾವಲುಗಾರರನ್ನಾಗಿ ಇಡಲಾಗಿತ್ತು. ಅಲ್ಲಿಗೂ ತಲುಪುವ ಮುನ್ನ ದೇವತೆಗಳೊಂದಿಗೆ ಪೈಪೋಟಿ ನಡೆಸಬೇಕಿತ್ತು. ಗರುಡ ಕಿಕ್ಕರಿದು ದೇವತೆಗಳನ್ನು ಚದರಿಸಿದನು. ಆಗ ಗರುಡನು ಅನೇಕ ನದಿಗಳ ನೀರನ್ನು ತನ್ನ ಬಾಯಿಯಲ್ಲಿ ತೆಗೆದುಕೊಂಡು ಮೊದಲ ಹಂತದ ಬೆಂಕಿಯನ್ನು ನಂದಿಸಿದನು. ಮುಂದಿನ ಮಾರ್ಗದಲ್ಲಿ ಗರುಡನು ತನ್ನ ರೂಪವನ್ನು ತಗ್ಗಿಸಿ ಯಾವ ಆಯುಧವೂ ತನಗೆ ಹಾನಿಯಾಗದಂತೆ ಮೂರನೇ ಹಂತವನ್ನು ತಲುಪಿದನು. ತನ್ನ ಎರಡೂ ಕಾಲುಗಳಲ್ಲಿ ಹಾವುಗಳನ್ನು ಹಿಡಿದುಕೊಂಡು ತನ್ನ ಬಾಯಿಯಲ್ಲಿ ಅಮೃತದ ಕಲಶವನ್ನು ಎತ್ತಿಕೊಂಡು ಭೂಮಿಯತ್ತ ನಡೆದನು. ನಂತರ ವಿಷ್ಣು ದಾರಿಯಲ್ಲಿ ಗರುಡನಿಗೆ ಅಡ್ಡಾಗಿ ಬರುತ್ತಾನೆ. ಆದರೆ ಬಾಯಿಯಲ್ಲಿ ಅಮೃತದ ಕಲಶವಿದ್ದರೂ ತನ್ನ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಯನ್ನು ಹೊಂದಿರದ ಗರುಡನನ್ನು ಕಂಡು ವಿಷ್ಣು ಸಂತೋಷಪಡುತ್ತಾನೆ ಮತ್ತು ನಿನಗೆ ಯಾವ ವರ ಬೇಕು ಎಂದು ಕೇಳುತ್ತಾನೆ. ಆಗ ಗರುಡನು ನನ್ನನ್ನು ನಿಮ್ಮ ವಾಹನವಾಗಿ ಸ್ವೀಕರಿಸಬೇಕೆನ್ನುವ ವರವನ್ನು ಕೇಳುತ್ತಾನೆ. ಆಗ ವಿಷ್ಣು ಅದಕ್ಕೆ ಒಪ್ಪಿ ಗರುಡನನ್ನು ತನ್ನ ವಾಹನವಾಗಿ ಮಾಡಿಕೊಳ್ಳುತ್ತಾನೆ. ನಂತರ ಇಂದ್ರದೇವನು ಕೂಡ ನಿನಗೆ ಹಾವುಗಳನ್ನು ಆಹಾರವಾಗಿ ತಿನ್ನುವ ಅಪಾರ ಶಕ್ತಿ ದೊರೆಯಲಿ ಎಂದು ಆಶೀರ್ವಾದವನ್ನು ಮಾಡುತ್ತಾನೆ. ಇದಾದ ಬಳಿಕ ಗರುಡ ತನ್ನ ತಾಯಿಯನ್ನು ದಾಸಿ ಸ್ಥಾನದಿಂದ ಮುಕ್ತಗೊಳಿಸಿ ಈ ಅಮೃತದ ಕಲಶವನ್ನು ಸುರಕ್ಷಿತವಾಗಿ ಹಿಂದಿರುಗಿಸುತ್ತೇನೆ ಎಂದು ಭರವಸೆ ನೀಡುತ್ತಾನೆ. ಕೊನೆಗೆ ಗರುಡನು ಅಮೃತವನ್ನು ಹಾವುಗಳಿಗೆ ಕೊಟ್ಟು ನೆಲದ ಮೇಲೆ ಇಟ್ಟು ಇದೇ ಅಮೃತ ಕಲಶ ಎಂದು ಹೇಳುತ್ತಾನೆ. ಇಲ್ಲಿ ತಂದುಕೊಡುವ ಭರವಸೆಯನ್ನು ಈಡೇರಿಸಿ ಈಗ ನಿಮ್ಮ ಕೈಗಿಟ್ಟಿದ್ದೇನೆ, ಆದರೆ ನೀವೆಲ್ಲರೂ ಕುಡಿದು ಸ್ನಾನ ಮಾಡಿದರೆ ಒಳ್ಳೆಯದು ಎಂದು ಹೇಳುತ್ತಾನೆ. ಎಲ್ಲಾ ಹಾವುಗಳು ಸ್ನಾನ ಮಾಡಲು ಹೋದಾಗ ಇದ್ದಕ್ಕಿದ್ದಂತೆ ಭಗವಾನ್ ಇಂದ್ರನವರು ಅಲ್ಲಿಗೆ ಆಗಮಿಸಿ ಅಮೃತದ ಕಲಶವನ್ನು ಹಿಂತೆಗೆದುಕೊಳ್ಳುತ್ತಾರೆ. ಆದರೆ ನೆಲದ ಮೇಲೆ ಒಂದೆರಡು ಅಮೃತದ ಹನಿಗಳು ಬಿದ್ದಿರುವುದನ್ನು ಹಾವುಗಳು ಕಂಡು ಅದರಲ್ಲಿ ಸ್ನಾನ ಮಾಡಲು ಮುಂದಾದವು. ಆದರೆ ಆ ಹನಿಗಳು ಹಾವುಗಳಿಗೆ ತಗ್ಗುವುದಿಲ್ಲ. ಈ ರೀತಿಯಾಗಿ ಗರುಡನ ಆಸೆಯು ಈಡೇರಿತು. ಹಾವುಗಳಿಗೆ ಅಮೃತವೂ ಸಿಗಲಿಲ್ಲ. ತನ್ನ ತಾಯಿಯನ್ನು ರಕ್ಷಿಸಿಕೊಳ್ಳಲು ಅಮೃತವನ್ನು ತರಲು ಹೋದ ಗರುಡ ಭಗವಾನ್ ವಿಷ್ಣು ಮತ್ತು ಇಂದ್ರನ ವರವನ್ನು ಪಡೆದುಕೊಂಡಿತು. ಮತ್ತೊಂದು ಕಡೆ ತನ್ನ ತಾಯಿಯನ್ನು ಕೂಡ ದಾಸಿ ಎನ್ನುವ ಬಂಧನದಿಂದ ಮುಕ್ತಗೊಳಿಸಿತು. ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲವನ್ನು ನೀಡಿ. ನಮಸ್ಕಾರ.